ಎಲ್ಲರಿಗೂ ಶುಭೋದಯಗಳು. ಮಾಹಿತಿಯ ಮಂಟಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ವಾತಂತ್ರ್ಯ ದಿನಾಚರಣೆಯನ್ನು ಕುರಿತು ನುಡಿಮುತ್ತುಗಳನ್ನು ನೋಡೋಣ. ನಮ್ಮ ದೇಶಕ್ಕೆ ನಮ್ಮವರ ಕೊಡುಗೆ ಅತ್ಯಂತ, ಹೋರಾಟದಿಂದಲೇ ಆಯಿತು ಆಂಗ್ಲರ ಅಂತ್ಯ, ದೇಶಕ್ಕಿಂದು ಸ್ವಾತಂತ್ರ್ಯದ ಅಮೃತ ಮಹೋತ್ಸವ. ಬೀಗುತ್ತಿರು ನೀನು ಉಸಿರಿರುವವರೆಗೂ ಭಾರತೀಯನೆಂದು, ಕೂಗುತ್ತಿರು ನೀನು ಗರ್ವದಿಂದ ಜೈ ಭಾರತಾಂಬೆ ಎಂದು. ಗೆಲ್ಲಲು ಬ್ರಿಟಿಷರು ಮಾಡಿದರು ಕುತಂತ್ರ, ಭಾರತೀಯರದು ಅದನ್ನೂ ಮೀರಿದ ಮಂತ್ರ, ಹೆಣೆದರು ಆಂಗ್ಲರ ವಿರುದ್ಧ ಪ್ರತಿತಂತ್ರ. ಉದಯಿಸಲಿ ಮತ್ತೊಮ್ಮೆ ಸ್ವಾತಂತ್ರ್ಯದ ಸೂರ್ಯ, ನೆನಪಿಸುತ್ತ ಸಂಗ್ರಾಮದಿ ಮಡಿದವರ ಶೌರ್ಯ. ಭರತ ಭೂಮಿಯ ಉದ್ದಗಲಕ್ಕೂ ಹಾರಲಿ ತಿರಂಗ, ಮನೆ ಮನದಲ್ಲಿ ಪುಟಿದೇಳಲಿ ದೇಶಭಕ್ತಿಯ ತರಂಗ. ಸ್ವಾತಂತ್ರ್ಯದ ಕನಸುಗಾರರು ಸ್ವಾತಂತ್ರ್ಯವ ನಮಗೆ ಧಾರೆಯ ನೆರೆದರು, ಅದನ್ನು ನಾವು ಉಳಿಸೋಣ, ಉಳಿಸಿ ಮುಂದಕ್ಕೆ ಬೆಳೆಸೋಣ. ಹೇ ತಾಯಿ ಭಾರತಿ, ನಿನಗೆ ನಮ್ಮ ಹೆಮ್ಮೆಯ ನಮನ, ಬೆಳಗಲಿ ನಿನ್ನ ಕೀರುತಿ ಹೀಗೆ ಸದಾ ಹರುಷದಿ. ಅಮೃತ ಮಹೋತ್ಸವವಿದು ನಿನ್ನ ವಿಜಯ ಪತಾಕೆ ಹಾರಿದ ದಿನಕ್ಕೆ, ನಾವಿಂದು ನೆನೆಯುವೆವು ಸ್ವಾತಂತ್ರ್ಯದ ಸವಿಯ ಹಂಚಿದ ದಿನಕ್ಕೆ. ಉಸಿರಿರುವವರೆಗೂ ಭಾರತೀಯನೆಂದು ಬೀಗು, ಕೊನೆಯುಸಿರು ಎಳೆಯುವಾಗಲೂ ವಂದೇ ಮಾತರಂ ಎಂದು ಕೂಗು. Please subscribe and support our channel. Thank you, thank you for watching.